ಓ ಹೋ ಹೋ, ಶಂಕರ್ಯನ ಭರೋಸೆ ಮೇಲೆ ಸಾಲಿ ಹೋಗಿದ್ದೆ ನೀ?
ಹಾ.
ಅಂದ್ರ ಮಂದಿ ಭರೋಸೆ ಮೇಲೆ ಹೊಡಿಸಿದ್ರ ನೀ ಅದೃಷ್ಟ ಅಂತ ಸುಳ್ಳು ಮಗನ. ಎಲ್ಲಾರ್ಗು ಒಂದೊಂದ್ ಮಮ್ಮಿ ಇದ್ರ ನಿನಗ ಹದಿಮೂರ್ ಅದಾರ ಅನ್ಕೋತ ಹೋಗಲ.
ಆರಾಮ ಹುಲಿಗೌಡ್ರೆ, ಬೆಂಕಿ ಹೋಗೋ ಬೆಂಕಿ ಹಚ್ಚಿ ಬಿಡು. ನಾವು ನೋಡ, ಚಡ್ಡಿ ಹಂಗೆ ಹಾಕೊಂಡ್ ಇಲ್ಲಿ ಯಾಕೆ ಬಂದ ನಂದಿ? ಎಲ್ಲಿಗಿನ ಮಾಮ? ಏ ಯಾವ ಚಡ್ಡಿಗೇನತ್ತ ಸಾಲಿ ಹೋಗಿನ ಮೊದ್ಲ ಕಾಲ್ ಮರಿ ತಗೋತಾನ ನಮ್ಮ ಅಪ್ಪ. ಸಾಲಿ ಹೋಗ್ಲಿಕ್ಕಂದ್ರ ಅಣ್ಣಂಗ್ ಚಡ್ಡಿ ಐತಿ ಹಿಡಿದ್ರಿ, ಚಶ್ಮಾ ಲವರ್ ಕೊಡ್ಸ್ಯಾಳ. ಹೇಳ್ತಾನ ಗಪ್ಪ ಮಾಮ, ಎಲ್ಲ ಡೀಟೇಲ್ ಬರ್ದು ಕೊಡ್ತೀನಿ ನಿನಗ. ಆದ್ರೆ ಏನ್ ಮಾಡುದು ಮಾಮ, ಬ್ರೇಕಪ್ ಆತು. ನಮ್ಮ ಅಪ್ಪನ ಕಿಶಾಗಿನ ಒಂದೊಂದ್ ರೂಪಾಯಿ ತುಡ ಮಾಡ್ಕೊಂಡ್ ಚಾಕ್ಲೇಟ್ ಓದಿನ ಕೊಡ್ಬೇಕಂತೇಳಿ. ಆದ್ರೆ ಆಕಿ ಮುಚ್ಕೊಂಡು ಮುಚ್ಕೊಂಡು ವಿಮಲ್ ತಿಂತಿಳ ಮಾಮ. ಎರಡು ತ್ರಾಸ ಹೇಳ ನೋಡು. ಆದ್ರ ನಡ್ದೈತೆ, ಆಕಿಂದ ಮೇಲ ನಾನ್ ಮೇಲ ಅಂತೇಳಿ. ಆದ್ರ ಆಕಿ ನನ್ ಜೋಡಿ ಚಾಟಿಂಗ್ ಮಾಡ್ಕೊತ ಮಾಡ್ಕೊತ ಇನ್ನೊಬ್ಬನ ಜೋಡಿ ಡೇಟಿಂಗ್ ಮಾಡಕತ್ತೀವ. ನಿಮಗೆ ಎಷ್ಟು ತ್ರಾಸ ಆಗತೈತೆ? ನಿಮ್ಮದಾಗೈತೆ? ಏನ್ ಬರ್ಗೆಟ್ಟಿ ರೂಪ ಎಲ್ಲಿ ಬೇಡ. ಅದ ಫೀಲಿಂಗ್ ಒಳಗೆ ಬರಾತೀನಿ ಅಂತ ಟ್ರ್ಯಾಕ್ಟರ್ದಾಗ ಒಂದ್ ಸಾಂಗ್ ಕೇಳಿ, ನನ್ನ ಪ್ರೀತಿಗೆ ಬೆಲೆ ಕೊಡಲಿಲ್ಲ. ಎಲ್ಲಾರು ಸುಡಾಕ ನಿಂತಿರು, ನಾನು ಸುಡ್ತೀನಿ. ಆದ್ರೆ ಕಿಶೆದಾಗ ಒಂದ್ ರೂಪಾಯಿ ಇದ್ರಿಕಿಲ್ಲ. ಮೊದ್ಲ ನಮ್ಮ ಅಪ್ಪ ರೊಕ್ಕ ಕೇಳ್ರೆ ಕಾಲ್ ಮಾರಿ ತಗೋತಾನ. ಅಂದಂಗ ಇವ ನಮ್ಮ ಅಪ್ಪ ಎಲ್ಲಿ ಹೋಗ್ಯಾನ ಅಂಗಡಿ ಚಾಲೂ ಮಾಡ್ಕೊಂಡ? ಏ ಒಳ್ಳೆ ಹರಾಮ್ ಕೋರದನ್ರಿ, ಒಳ್ಳೆ ಹಲ್ಕಟ್ಟದನ್ ನಮ್ಮ ಅಪ್ಪ. ಊರಾಗಿನ ಹೆಂಗ್ಸರ, ಓನ್ಯಾಗಿನ ಹೆಂಗ್ಸರ ಎಲ್ಲಾ ಕಡೆ ಬಡಿಸ್ಕೊಂಡಾನ. ಅಂತದೇನ್ ಮಾಡ್ತಾನಂತ ಕೇಳೋಣ ಮಾಮ, ಕರಿನ ಯಪ್ಪ.
ಮಾರಿ ಕಣ್ಣು ಹೋರಿ ಮ್ಯಾಗೆ, ಕಟ್ಕನ್ ಕಣ್ಣು ಕೋರಿ ಮ್ಯಾಗೆ, ಮಾರಿ ಕಣ್ಣು ಹೋರಿ ಮ್ಯಾಗೆ, ಕಕ್ಕನ್ ಕಣ್ಣು.
ಮಾರಿ ಕಣ್ಣು ಹೋರಿ ಮ್ಯಾಗೆ, ನಿನ್ನ ಕಣ್ಣು ಯಾರ ಮ್ಯಾಗ? ನಿನಗೆ ಯಾರ್ಯಾರ ಕಾಣತಾರ ಈಗ ಅದ್ನ ಹೇಳ ನನಗ. ನಿನ್ನ ಜೀವ ನೋಡಿ ಮರಗಾತೈತಿ, ಬಾಕ್ಸ್ ಮ್ಯಾಲ ಏನೋ ಕಾಣುವತ್ ನಿನಗ. ತ್ರಾಸ್ ತಗೊಂಡ್ ನೋಡ್ಬೇಡ, ಮ್ಯಾಲಾರ ಬಾ, ತೊಡಿ ತೊಡಿ ಮ್ಯಾಲಾರ ಕೊಂಡ್ರೋಗ ಇಲ್ಲಿ. ತಿರ್ಗ ಹಿಂದರ್ ಹೋಗ. ಅವ ಬಾಯಿಗಳು ನೋಡಾಕ್ ಕೂತಾನ ಕರಿ, ಏನ್ ಕಾಣುವತ್? ಬಾಕ್ಸ ಕಾಣದೈತಿ ನಿನಗ. ನಿನ್ನ ತ್ರಾಸ್ ನನಗ್ ನೋಡಕ್ ಆಗೋತ್. ಅಣ್ಣಗ ಮೊಮ್ಮಗವ್ರ, ನಾ ಟೇಲರ್ ತಿಂಡಿಲಿ ಟೇಲರ್ ಹಾಕ್ಬೇಕಂದಿನಿ, ಟೇಲರ್ ಆಗಿ ನಾ ಕರೆ. ನೀ ಎಲ್ಲಾರ ಚಡ್ಡಿ ಹೊಲ್ಸಾಕ್ ಬಂದಿ, ನಾ ಲೇಡೀಸ್ ಟೇಲರ್.
ಫೇಮಸ್ ಟೆಲ್ಲರ್ ಇವ ನನ್ನ ಮಗ ರೀ. ಆದಟ್ರಾಗ ಒಳಗೆ ಕೆಟ್ಟ ಸುಳ್ಳು ಮಗ ಅದಾರ ಅವ್ನು.
ಯಪ್ಪ ಭಯಾಕತ್ತೀನಿ.
ಬೇದಲ್ಲ ಹಂಗ ಪ್ಲೋ ಪ್ಲೋದಾಗ ಬೆಗಳ ಬರ್ತಾವ ಕೇಳ್ಕೊತಾಗ ಬಾ ಸುಳ್ಳು ಮಗನ. ಹಾ ಬಾಳ ಅಪರೂಪ ಊಟಿ ಅನ್ರಿ ಸುಳ್ಳು ಮಗ. ಆಕ್ಚುಲಿ ಮೈಂದಿಗೆ ಮಕ್ಳು ಆಗ್ಬೇಕಾರ ದೇವ್ರ ದಿನ್ರ ಹೋಗ್ಕರ್ ನಾ ಇವನ್ ಹುಟ್ಟಿಸ್ಬೇಕಾರ ಯಾವ ಊರ್ ಬಿಟ್ಟಿಲ್ಲ, ಯಾವ ಲಾಜ್ ಬಿಟ್ಟಿಲ್ಲ.
ಯಪ್ಪ
ನಾ ಹೀಗೆ ಮಾತಾಡ್ಕೊತ ಮಾತಾಡ್ಕೊತ ಪ್ಲೋ ಪ್ಲೋದಾಗ ಕರಿ ಹೇಳಿ ಬರ್ತೀನಿ, ತಲೆ ಕೆಡ್ಸ್ಕೊಬೇಡ. ಅಂದಂಗ ಎಲ್ಲಿ ಹೋಗಿದ್ನಿ?
ಸಾಲಿಗೆ ಹೋಗಿನಪ್ಪ.
ಸಾಲಿ ಹೋಗಿದ್ದಿ?
ಹಾ.
ಎಟ್ಲಾಗ ಯಾಕೆ ಬಂದಿ?
ಅವ್ ನಮ್ ದೋಸ್ತ್ ಶಂಕರ ಅದನ್ ಗೊತ್ತೈತಿ, ಪಾಪ ಅವ್ರ ಐ ನೆಗದ್ ಬಿದ್ದಿಳಂತ ಸಾಲ್ಯಾಗ ಎಕ್ಸಾಮ್ ಬೇರೆ ಇದ್ದಪ್ಪ, ಎಲ್ಲ ತೋರ್ಸನ್ ಬಾ ಅಂದಿದ್ದ.
ಹಾ
ಅವ್ನು ಭರೋಸೆ ಮೇಲೆ ಹೋಗಿನಿ, ಅವ್ ಇಲ್ಲ ನಂತ್ಲೆ ಹಂಗ ಪೇಪರ್ ಕೊಟ್ಟು ಹೊಳ್ಳಿ ಬಂದ್ಬಿಟ್ಟು.
ಓ ಹೋ ಹೋ, ಶಂಕರ್ಯನ ಭರೋಸೆ ಮೇಲೆ ಸಾಲಿ ಹೋಗಿದ್ದೆ ನೀ?
ಹಾ.
ಅಂದ್ರ ಮಂದಿ ಭರೋಸೆ ಮೇಲೆ ಹೊಡಿಸೇನ್ ನಾ ನಿನಗ. ಜಾಡ್ಸಿ ಎದಿಗೆ ಹೋಯ್ತೀನಿ ಸುಳ್ಳು ಮಗನ, ತೆಳಗ ಶೇಂಗಾ ಮ್ಯಾಗ ಪುಟಾಣಿ ಬರ್ತಾವ. ಹಾ ಅಂದಾಗ ಹೋಲ್ ಬಿಡು, ನಿನಗ ಓನ್ಯಾಗಿಲ್ಲ ಸಣ್ಣ ಸಣ್ಣ ಹುಡುಗರು ಕಾಡತ್ತಾರತ್ತ, ಯಾರು ಕಾಡತ್ತಾರು?
ಇಲ್ಲಿ ಕೂತಾರ ನೋಡಪ್ಪ, ಬಾಳ ಕಾಡ್ತಾರ ಇವ್ರ.
ಏ ಏನತ್ತ ಕಾಡ್ಯಾರ ಅವ್ರ?
ನಿಮ್ಮ ಅವ್ವ ಯಾರ ನಿಮ್ಮ ಅವ್ವ ಯಾರ ಅಂತ ಕಾಡ್ತಾರ. ನೀ ನೋಡ್ರಿ ಹದಿಮೂರ್ ಎಕ್ಸಾಮ್ ತೋರಿಸಿ ಈಕೆ ನಿಮ್ಮವ್ ಈಕೆ ನಿಮ್ಮ ಮಂದೆ. ನಾ ಯಾರಂತ ತೋರಿಸ್ಲ ಅವ್ರಿಗೆ?
ಹೆಂಗಂದ್ರು? ಆಕ್ಚುಲಿ ಹೇಳ್ಬೇಕಂದ್ರ ನೀ ಅದೃಷ್ಟ ಅಂತ ಸುಳ್ಳು ಮಗನ, ಎಲ್ಲಾರ್ಗು ಒಂದೊಂದ್ ಮಮ್ಮಿ ಇದ್ರ ನಿನಗ ಹದಿಮೂರ್ ಅದಾರ ಅನ್ಕೋತ ಹೋಗಲ್ಲ. ಆ ಇಲ್ಲಿ ನಿಮ್ಮ ಊರಿಗೆ ಬಂದ ನನಗ ಒಂದು ಮಾತು ಕ್ಲಿಯರ್ ಮಾಡಿಬಿಡ್ನು, ಜೀವನದಾಗ ಮಮ್ಮಿ ಯಾರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಪಪ್ಪ ಯಾರು ಅನ್ನೋದು ಇಂಪಾರ್ಟೆಂಟ್. ಮೈಚ್ ತುಮಾರ ಬಾಪ ಬೇ ಬೋಸಡಿಕೆ. ಹೋಲ್ ಬಿಡು. ಅಂದಂಗ ನಿಂದ ಸಾಲ್ಯಾಗ ಟ್ಯೂಷನ್ ಅಭ್ಯಾಸದ ಹೆಂಗ್ ನಡ್ದೈತಿ?
ಏಯಪ್ಪ ಫುಲ್ ಜೋರ್ ನಡ್ದೈತಿ.
ಏ ಏ ಪಿಲ್ ಜೋರ್ ಅಂದ್ರ ಕೇಳ, ನೀ ಏನ್ ಕಿಶಾತಿ ಸಾಲ್ಯಾಗ ನಾ ನೋಡ್ಬೇಕು. ನಾ ಏನಾರ ಕೆಲವೊಂದು ಪ್ರಶ್ನೆಗಳು ಕೇಳ್ತಾನ, ಉತ್ತರ ಹೇಳ್ತೆ.
ಏ ಕೇಳಪ್ಪ, ಬೇಕಾದ್ ಕೇಳ, ಬೇಕಾದ್ ಕೇಳ.
ಆ ಅಲ್ಲ ಈಗ ಹೇಳು, ಜಗತ್ತಿನ ಎರಡನೇ ಯುದ್ಧ ಯಾವಾಗ ಆತ?
ಹಾ. ಜಗತ್ತಿನ ಎರಡನೇ ಯುದ್ಧ ಒಂದನೇದಾದ್ಮೇಲೆ, ಒಂದನೇದಾದ್ಮೇಲೆ ಎರಡನೇದ.
ಅಲ್ಲ ಅಪರೂಪ ಹುಟ್ಟಿ ಸುಳ್ಳು ಮಗನ. ಹಾ ಬಾಳ ಶಾನಿ ಆಯ್ತು ನಿನ್ನ ಅವನು. ಅಂದಂಗ ಹೋಲ್ ಬಿಡ, ಹದಿನೈದು ಹಣ್ಣಿನ ಹೆಸರು ಹೇಳು ಪಟ ಪಟ.
ಹದಿನೈದು ಹನ್ನೆರಡು ಹೆಸ್ರ ಮೋಸಂಬಿ, ಚಿಕ್ಕು, ಆಪಲ್, ಒಂದ್ ಡಜನ್ ಬಾಳಿಕಾಯಿ.
ಹಾ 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 ಮಮ್ಮ ನಿನ್ ಜೋಡಿನ ಹೋಗ್ಕಾನ ಮತ್ ಸಾಲಿಗೆ. ಹಾ ಇವಂದೆಲ್ಲ ಗೊತ್ತೈತ್ ನೋಡಿ ನಿನಗ. ಆ ಲೆಕ್ಕಾಚಾರಕ್ಕೆ ಏನಂತಾರ ಸಾಲ್ಯಾಗ? ಹಾ ಇದು ಗೊತ್ತಿಲ್ಲ ನೋಡಿ ನಿನಗ. ಇಲ್ಲಿ ಜೋಯ್ತ್ ಗೊತ್ತದಾಳ. ಹಾ ಸುಸು ಸುಸು ಅಂತ ಒದರ್ತಿ. ಹಾ ಅಲ್ಲಿ ಡ್ಯಾನ್ಸರ್ ಬಾಯಿ ಹೆಸರು ಗೊತ್ತ. ಹಾ ಸ್ಟೆಪ್ಪಿ. ಹ್ಮ್ ಬಾ ಕೊಡ್ಬಾ ನನಗೊಂದು ಪಪ್ಪಿ. ಹಾ ಗಂಡಸರಾಗಿ ಬದಲು ನಾ ಬದಲು ವಾಂತಿ ಮಾಡ್ಕೊ ಬ್ಯಾ ಬ್ಯಾ ಬ್ಯಾ. ಏ ಹುಳ ಐತೆ ಅವನವ್ ನನಗ. ಹೋಲ್ ಬಿಡು. ಲೆಕ್ಕಾಚಾರಕ್ಕೆ ಏನಂತಾರ? ಹಾ ಗಣಿತ ಗಣಿತ. ಹಾ ಗಣಿತ ಬಗ್ಗೆ ಅಷ್ಟು ಕೇಳ್ತಾನೆ ಹೇಳ್ತೆ ಅಲ್ಲ.
ಹೇ ಅದ್ರೊಳಗೆ ಭಾಳ ಶಾನ ಅದನಪ್ಪ ನಾ. ಹಾ.
ಈಗ ಹೇಳು, ಮೂರ ಮೂರ ಎಷ್ಟ?
ಹಿಡಿ ಲೆಕ್ಕ ಮಾಡ್ತೀನಿ.
ಆರ ಆರ.
ಆ ಬರಬರ ಈಗ ಏಳ ಆಯ್ತು ಹೆಚ್ಚಕಂದಾನ ಲಬ್ ಲಬ್ ಹೋಕೋರ ಕಳೆ ಬಂದ. ಮೂರು ಮೂರು ಏಳ ಆರ. ಗುಡ್ ಬಾಯ್. ಈಗ ಹೇಳು, ನಾಕ ನಾಕ ಎಷ್ಟ?
ಎಂಟು.
ಏ ಅಟ್ಯಾಕ ಹಾಡಾಡ್ತ ಬಾವ ಅಡಿಸಿ ಮಗನ ಕಿಶದ ಕೈಯಾಗ ಸಿದಾನಿಲ್ಲ ಸಿದಾನಿಲ್ಲ. ಆ ನಿಲ್ಲ ಹಂಗ ನಿಲ್ಲ. ಈಗ ಹೇಳು, ಐದ ಐದ ಎಷ್ಟ?
ಹನ್ನೊಂದು.
ಹಂಗೆಲ್ಲ ತಪ್ಪಗಾಟ ಲೆಕ್ಕ ಮಾಡಬಾರ್ದ. ಏ ಐದ ಐದ ಎಷ್ಟ?
ಹನ್ನೊಂದು ಬರತ್ತಾವ ಯಪ್ಪ.
ಏ ಇಟ್ಟ ಮಂದಿ ಏನ್ ಹೇಳತ್ತಾರ, ನೀ ಏನ್ ಲೆಕ್ಕ ಮಾಡಿ ಚಂದ ಏನು ಸಾಯ್?
ಹನ್ನೊಂದು ಬರತ್ತಾವ.
ಕೈ ತೆಗಿಯದ್ನ ಈಗ ಲೆಕ್ಕ ಮಾಡು.
ಹನ್ನೊಂದು ಹತ್ತು ಬರಕತ್ತ.
ಅರ ಹಲಕಟ್ ಅಡಿಸಿ ಮಗನ ಬಾಯ್ಲ ಅಂದಂಗ ಚಡ್ಡಿ ಕಿಸೆ ಹರಿದ ತನ್ನಿಂದ
ಏ ನಿಂಗೆಂಗ್ ಗೊತ್ತಾತ ಯಪ್ಪ?
ಅಂದಾಗ ಹನ್ನೊಂದು ಬರತ್ತಾವ. ಏನ್ ಹಿಡ್ದು ಲೆಕ್ಕ ಮಾಡತ್ತ ಹಲಕಟ್ ಸುಳಿ ಮಗನ. ಏ ಅವಂದ್ರ ತಲಿ ಕೆಡಿಸಿ ಅಂದಂಗ ಹೋಗ್ಬಿಡು. ಹೆಂಗಾರ ಸಾಲಿಂತ್ರ ಲಘು ಬಂದಿ ಅಂಗಡಿ ಬಾಗಿಲಿ ಕುಂಡ್ರ.
ಹಾ
ಅಲ್ಲಿ ಗಂಡಸರಿದ್ರ ನಮ್ಮಪ್ಪ ಇಲ್ರ ಅಂತ ಹೇಳ, ಹೆಂಗಸರಿದ್ರ ಪಟ್ನ ಕಳ್ಸ ನಡಿ.
ಹಾ ಆಯ್ತಾಯ್ತು.
ಇಲ್ಲಿ ಒಬ್ಬಾಕಿ ಮುಂದೆ ಬರ್ತಾಳ ನೀ. ಏ ಜಗಳ ಬೇಡ. ಏಯ್ ಏಯ್ ಆಪ್ ಸಣ್ಣ ಹುಡುಗ ಏಯ್ ಹೆಗಲ ಮೇಲೆ ತೊಂದ್ಕೊಂಡ್ರ ಅವಂಗ ಅವು ನಗತಾನ.
ಯಪ್ಪ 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 ಯಪ್ಪ.
ಒದಿ ಸುಳಿ ಮಗನ ಒದಿ ಇಲ್ಲಿ. ಏ ಒದಿ ಹಿಂಗ್ಯಾಕೆ ಇಟ್ಟೆ ಗಡಬಡಿ?
ನಮ್ಮ ಟ್ಯೂಷನ್ ಟೀಚರ್ ಬಂದಾಳ.
I can't believe this. ನಿಮ್ ಟ್ಯೂಷನ್ ಟೀಚರ್ ಅದಾಳು ಮತ್ತು ಒಂದು ಮಾತು ಹೇಳಿಲ್ಲ ಸುಳಿ ಮಗನ.
ಹಾ
ನಾನು ಅಲ್ಲೇ ಹೆಸರಿಸ್ತೇನೆ, ಇಬ್ರು ಕೂಡಿ ಹೋಗ್ತಿದ್ದಿಲ್ಲ.
ಹ್ಞೂ ಹೇಳಿದ್ದೆ ಅಂದ್ರೆ ಬಿಡ್ತಿದ್ದೇನ? ಹದ್ನಾಲ್ಕನೇ ಮಮ್ಮಿ ಮಾಡ್ತಿದ್ದೆ.
ಈ ಐಡಿಯಾ ನೀನ ಕೊಯ್ತು ನನಗೆ. ಕಳ್ಸ್ ನೋಡು ನಿಮ್ ಟೀಚರ್ ಹಂಗ ಕಳ್ಸ್ ನಡಿ ಬಾ.
ಟೀಚರೇ.
ಏ ಬಂದ್ ಮಾಡ ಕುಡ್ಸೈಲ. ಅಕ್ಕಿ ಬಂದಳತ್ತ ನಿಂಬೆ ಹಣ್ಣಿ ಅಂತ ಹುಡುಗಿ ಅಕ್ಕಿ ಮಕ ನೋಡು ಗೋಬಿ ಮಂಚೂರಿ ಪ್ಲೇಟ್ ಆಗೈತಿ. ಇವ ನೋಡ ಡಾಬರ್ ಡೈಬಿ ಆಗ್ಯಾನ. ಹಾ ಹಾ ಎಂಟ್ರಿ ಸಾಂಗ್ ಹಚ್ಚಾಕ್ ಕೂತ ನೀವು. ಈಕೆ ನಿಮ್ ಟೀಚರ್?
ಹಾ ಹ್ಮ್
ಹಾ ಅಂದಂಗ ನನಗೇನು ಹುಳ ಆಯ್ತಾವು?
ಇಕ್ಕ.
ಹತ್ತು ಬರಲ್ಲ ಇತ್ತು ಹೊಕ್ಕಾಳ, ಇತ್ತು ಬರಲ್ಲ ಹತ್ತು ಹೊಕ್ಕಾಳ. ಅಲ್ಲ ಅವನೊಂದು ಬ ಬೆಂಕಿ ಅದಾಳು ನಮ್ಮ ಟೀಚರ್. ಮಾತಾಡ್ಸ್ಲೆ?
ಹಾ ಮಾತಾಡ್ಸ.
ಆ ಮಾಮ ಮಾತಾಡ್ಸ್ಲೆ ಮಾತಾಡ್ಸ್ಲೆ ಮಾಮ?
I am a big fan of Mia Khalifa. ನೀ ಸೈಡ್ ಸರಿಪ ಮಾತಾಡ. ಹಾಯ್.
ಓ ಹಲೋ.
ಈ ಮಾತನ್ನ ಹೆಣ್ಮಕ್ಳು ಅದಾರ ಹೇಳ್ಬಾರ್ದು, ಆದ್ರೂ ಹೇಳ್ಬಾರ್ದು. ನನ್ನ ಮುಲ್ವಾದಿ ಆದಾಗ ಬಿಟ್ಟು ತ್ರಾಸ ಆಗಿಲ್ರಿ.
ಆ
ಯಾವ ನಮೂನಿ ಹಲೋ ಹಾ ಹಾರಿಲ್ಲ ಗುಯ್ದಿದಂಗ. ಹಾ, ಆದ್ರೂ ಕೇಳಾಕ್ ಮಜಾ ಬರತೈತಿ. ಇನ್ನೊಂದ್ಸಲ ಹಾಯ್.
ಹಾ,
ಹಲೋ.
ನಂದ ನನ್ನ ಬಿಡ, ಅವ ಎಟ್ಟು ಬರಿಗೆಟ್ಟ ನೋಡು. ಅಲ್ಲೇ ಅಲ್ಲೇ ಯುಕ್ಕು ಹಾಕ್ತಾನ. ಹಲೋ, ನಿನಗ ಒಳ್ಳೆ ಚಂದ ಅನ್ಸತ್ತಿರ್ಬೇಕದು ಅಲ್ಲ? ಹಾ ಹಾ ಅನ್ನಂಗ ಅನ್ನಂಗ್ರಿ.
ಅಣ್ಣ, ನೀವು ಚಿಂಟು ಅವರಪ್ಪ
ಏ ಅವ್ರ ಅನ್ನಾರ್ನ ಓನೇ ಅವ್ರ ಅನ್ನಾರಿ ಅವ್ರ ಅಣ್ಣ.
ಅಣ್ಣ.
ಹಾ
ಚಿಂಟು ಮೊನ್ನೆ ಟ್ಯೂಷನ್ ಕ್ಲಾಸ್ ಒಳಗೆ ಏನ್ ಹೇಳಿದೆ?
ಏನ್ ಹೇಳ?
ಟೀಚರಿ ನಮ್ಮಪ್ಪ ಬಾಳ್ ದೊಡ್ಡ ಫೇಮಸ್ ಟೇಲರ್ ಅದಾರ ಅಂತ ಹೇಳಿ. ನೀವು ನೋಡಿದ್ರ ಅಣ್ಣ ಅಂತ ಹೇಳಕತ್ತೀರಿ, ಕ್ಯಾ ಲಫಡ?
ನೀ ಇಂಥ ಲಪಡ ಮಾಡ್ತಿ ಅಂತ ಹೇಳಿ ನಮ್ಮ ಟೀಚರ್ ಮುಂದೆ ನಿಂದೆಲ್ಲ ಹೇಳೇನಪ್ಪ. ನಿಂದ ಆಧಾರ್ ಕಾರ್ಡ್ ತೋರಿಸಿದನ ಅವ್ರಿಗೆ ನಾ.
ಹಾ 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 ಹಾ
ಆಧಾರ್ ಕಾರ್ಡ್ ತೋರಿಸಿದ್ದಿ ನಂದ. ಚುನುಮುರಿ ಚೂಡ ತಿರಿ ಮಾಕಿ ಬೋಸಡ.
ಹೇ.
ಹಾ, ಆಧಾರ್ ಕಾರ್ಡ್ ತೋರ್ಸೋ ಯಾವ ಅವಶ್ಯಕತೆ ಅಂದಾಗ ಮಗ ಅಲ್ಲಿ. ಆ
ಇಲ್ತಪ್ಪ, ದೇವ್ರ ಮಗ ಅನ್ನತ್ತ.
ದೇವ್ರ ಮಗ ಅನ್ನತ್ತಿಲ್ಲ ಅವ್ರ. ಹಾ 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 ಎಟ್ ಸಾಕ್ ಬಿಡ್ಲ ಇನ್ನೇನು? ಹಾ, ಹಂಗ ಚಾಲ್ನ ಗೊತ್ತ ಅವಂಗ ಅರ್ಥ ಆತ. ಮಗ ಅಲ್ಲ ನಾವು. ಹಾ ಸಾಕಯ್ಯಪ್ಪ, ಸಾಕ್ ಬಿಡು, ಅರ್ಥ ಆತು. ಹಾ ನೋಡ್ರಿ ಟೀಚರ, ನಾನ ಅವ ಅಪ್ಪ ಮಗ ಆದ್ರು ಅವಂಗ ನನಗ ಎರಡ್ ಮೂರ್ ವರ್ಷ ಅಟ್ಟ ಪರಕರಿ.
ಆ ಎರಡ್ ಮೂರು ವರ್ಷ?
ಹಾ ಹಾ
ಏ ಇದ್ ಹೆಂಗ್ರಿ?
ಹ್ಞೂ ಅನ್ರಲ್ಲ, ನಿಮ್ಮ ಅಪ್ಪಂದ ಏನ್ ಹೋಕೈತಿ? ಹ್ಞೂ ಅನ್ನೋದು ಕಲಿ ಬಾಯಿ. ಹಾ ಅಂದಂಗ ನಾ ಫೇಮಸ್ ಟೇಲರ್ ಈ ಊರಾಗ.
ನನಗ್ ಗೊತ್ತ್ರಿ, ಚಿಂಟು ಎಲ್ಲ ನಿಮ್ ಬಗ್ಗೆ ಹೇಳ್ಯಾನ.
ಹಾ
ನಂಗೊಂದ್ ಎರಡ್ ಮೂರು ಡ್ರೆಸ್ ಹೊಲ್ದು ಕೊಡ್ಬೇಕ್ರಿ ನೀವು.
ಏಟ
ಎರಡ್ ಮೂರ್ ಡ್ರೆಸ್.
ಅವನವನ್ ಹಲ್ಲಿಗೆಲ್ಲ ಮುರಿತಾಳ ನೋಡಿ. ಎರಡ್ ಮೂರು ಡ್ರೆಸ್.
ಹಾ
ನೀ ಟ್ರಕ್ ತಾಡಪತ್ರಿ ನೋಡಿದಾನ?
ಹಾ ನೋಡಿನಿ.
ಆ ತಾಡಪತ್ರಿಯಾಗ ಇಂಥ ಡ್ರೆಸ್ ಹೊಲಿತು ಇಲ್ಲಿಂತ್ರ ಇಲ್ಲಿ ಬಸ್ ಸ್ಟ್ಯಾಂಡ್ ಮಟ್ಟ ಜೊತೆ ಆಡ್ಬೇಕು ಹಂಗ. ನಿಮ್ ಟೀಚರ್ ಸೆಂಟ್ರಿಂಗ್ ಕೆಲ್ಸ ಹೋಗ್ಕಳು ಮತ್ ಹಿಂಗ್ಯಾಕ್ ಬೈತಾಳೆ ಪಟ್ಟ?
ಏ ಇಲ್ಲಪ್ಪ.
ಏ ಬಾಯಿ ದೂರ ನಿಂತ ಮಾತಾಡ, ಬಿಡಿಬಾರ್ದಂಗ ಗಡ ಮಕ್ಕಳಿಗೆ.
ಹಾ, ಆದ್ರೆ ಅ- ಅದು ನನ್ ಖುಷಿ ಹೆಚ್ಚಾದಾಗ ಹಿಂಗ್ ಬಡಿತೀನಿ.
ಹಾ ಅಣ್ಣ ಕಮಿಟಿಯರ್ ಯಾರ್ರಿ? ಚಪ್ಪಲ್ ತರ್ರಿ,
ಏ ಯಾಕ್ರಿ?
ಚಪ್ಪಲ್ ಬಡ್ದು ಹೋಗು.
ಅದು ಖುಷಿ ಹೆಚ್ಚ.
ಏ ಎಲ್ಲಿ ಖುಷಿ? ನನ್ನ ಖುಷಿ ಆತ ಹೋಯ್ತ ನೋಡ್ ಮತ್ನ.
ಹೇ ಹೇ
ನಾ ಒಳ್ಳೆ ಬರಿಗಡೆ ಸೋಯ್ ಮಗ. ನಾ ಖುಷಿ ಆದ್ರೆ ಹಿಂಗ್ ಬಿಡಿದ ಹೆಂಗ್ ಗಡ ಮಕ್ಕಳನ್ನ?
ಅದ
ಆ, ಖುಷಿ ಆದ್ರೆ ಏ, ಇದೆಂತ ಖುಷಿ, ನಮ್ಮ ಗಂಡ ಮಕ್ಕಳ ಖುಷಿ ನೋಡಿದೇನಿ.
ಗಂಡ್ಮಕ್ಳ ಖುಷಿ ಅದೇ.
ಹಾ, ನಾನ ನನ್ನ ಮಗ ಏನಾರ ಮನ್ಯಾಗ ಖುಷಿ ಆದಂದ್ರ ಏನ್ ಮಾಡ್ದೋ ಗೊತ್ತದೇನ?
ಇಲ್ಲ.
ನೀವ್ ನೋಡ್ಲಿಲ್ಲ ಮಮ್ಮ? ಇದ ಇಂಥ ಆಟಗಳು ನಮ್ಮ ಗಂಡ ಮಕ್ಕಳು ಕರೆಂಟ್ ಪಾಸ್ ಆಗ್ಬೇಕು, ಅರ್ಥಿಂಗ್ ಟಚ್ ಆಗ್ಬೇಕು. ಹೆಂಗ? ಹಾ, ಖುಷಿ ಖುಷಿ ಅಂತೇಳಿ ಕೈ ಹಚ್ಚಬೇಡ, ನನ್ನ ಖುಷಿ ಬೇರೆ. ಮತ್ ಹಸಿ ಬಿಸಿನ ಹಾಕಿ ಮತ್ ನೀ ನೆಲ್ಲ ದೂರ ಅಂದಂಗ ಯಾವ ತರ ಡ್ರೆಸ್ ಬೇಕು ನಿನಗ?
ಏ ನಂಗೆ ಯಾವ ತರ ಡ್ರೆಸ್ ಬೇಕಂದ್ರಿ, ಇಷ್ಟ ಉದ್ದ ಇರ್ಬೇಕ್ರಿ, ಹಿಂಗ
ಹಾ ಹಾ, ಹೆಂಗ ಹೆಂಗ ಎಂತದ್ ಇನ್ನೊಂದ್ ತೋರ್ಸು. ಏ ಏ, ಬ್ಯಾಡ ಬೇಡ, ಈಕಿ ತಿರುಗಲ್ಲ ಹಸಿ ಮಾಡ.
ಹಂಗ ರೌಂಡ್ ಸುತ್ತಿದ್ರಿ ದೊಡ್ಡ ದೊಡ್ಡ ರೌಂಡ್ ಆಗ್ಬೇಕ.
ಏ ಬೇಡ, ಏ ಬೇಡ, ಏ. ಏನ್ ರೌಂಡ್ ಹಂಗ ರೌಂಡ್ ತಿರುಗಬ್ಯಾಡ ನೀ.
ಯಾಕ್ರಿ?
ಹಿಂಗ್ ಕಾಲ್ ಅದು ಜೇಬಿಸಿ ಹಿಂಗ್ ತಿರ್ಗಾಕ್ ಹೋಗ್ಬೇಡ, ನಮ್ಮ ಹುಡುಗರು ಸುದ್ದಿಲ್ಲ ಬರ್ಗೆಟ್ಟವು.
ಏ
ಬಡ್ ಬಿಟ್ಟು ಬಿಡ್ನಿ ಅಂದಂಗ ಒಂದ್ ನಿಮಿಷ ತಡಿಯ.
ಏ ನನಗೆ ಇನ್ನೊಂದ್ ಡ್ರೆಸ್ ಬೇಕ್ರಿ.
ಎಂತದ
ನೀವು ತಡಿ, ಸ್ವಲ್ಪ ಸಮಾಧಾನ ತಗೋರಿ.
ಇನ್ನೊಂದ್ ಡ್ರೆಸ್ ಬೇಕು? ಆ ಎಂತ ಅದ ಎಂತದ್ ಬೇಕು ಹೇಳು.
ಇನ್ನೊಂದ್ ಡ್ರೆಸ್ ಬೇಕು. ಆ, ಇಲ್ಲಿ ಹೇ, ಹೇಳ್ತೇನೆ ಬರ್ರಿ.
ನೀ ಬೆಳಿಗ್ ಫೋನ್ ಹಚ್ಚಿ ಹೇಳಿ ಬರ್ತಾನ. ಆ ಮತ್ತೇನಿದು ಇಲ್ಲಿ ಇಲ್ಲಿ ಎಲ್ಲಿ ಮಠ ಹಂಗ?
ಅದ ನಾವು ಹುಡುಗಿಯರ್ರಿ, ಸ್ವಲ್ಪ ಫೀಲಿಂಗ್ಸ್ ಒಳಗ
ಹಾ, ಏನ್ ಬಗರಿ ಪೀಲ ಯಾವ ಇಲ್ಲಿ ಏ, ಎಲ್ಲಿ ಹೋಗುದು ಹಂಗ?
ಹೇಳ್ತೇನೆ.
ಹಾ
ಇಲ್ಲಿ ಹಿಡಿದಿಲ್ಲಿ ತನ ಕಟ್ಟ ಇರ್ಬೇಕ್ರಿ, ಕಟ್ಟ.
ಹಾ, ಓಹೋ, ಕಟ್ ಇರ್ಬೇಕನ್ರಿ ನೀವು? ಒಟ್ಟ ತಲಿ ಕೆಡ್ಸ್ಕೊಬೇಡ, ನಾ ಸಿಕ್ ಸಿಕ್ಕಲ್ಲಿ ಕಟ್ ಹೊಡಿತೀನಿ.
Oh, no, amazing!
ಈಕೇನ ಮನುಷ್ಯ ಹುಟ್ಟಿಲ್ಲ ಸುಳ್ಳು ಮಗನ. ನನ್ನ ಮೇಲೆ ಆಯ್ನೆ ಮಾಡಿ ಹೇಳಕ್ ಹೆಂಗ ಸ ಗಂಡಸ?
ಹೇ,
ಹಾ, ನಾ ಲಾಸ್ಟ್ ಹೇಳತ್ತನ, ಕೈ ಮುಟ್ಟಿ ಬರಾಕ್ ಹೋಗ್ಬೇಡ ತರಾತಲ್ಲ.
ಏ, ಅದು ಖುಷಿ ಹೆಚ್ಚು.
ಆ ಬಡ್ಯಾಕ ಏ ಅವನ ಅವನ ಖುಷಿ ವಾಪಸ್ ಒಂದ್ ಐತಿ ಮಕ ಸಿಂಗಲ್ ಅಮೃತ ಆಕತ್ ನಂದ.
ಹ್ಮ್.
ದೋರ್ನಿ ಅಂತ ಮಾತಾಡ ಮಕ ನೋಡ್ರಿ. ಅವೇ ಲಿಪ್ಟಿಕ ನೀ ಜೂಮ್ ಹಾಕು ಮಾಮ ನೀ. ಹಾ, ಏ ಏ ಟೀಚರ್ ಹೆಂಗಸ ಗಂಡಸ ನನಗೆ ಗೊತ್ತಾಗ ಸೊಳ್ಳೆ ಮಗ ನಾಯಿಂತ ಹೋಗ್ಬೇಡಕ್ಕಿ ಕಡೆ ಹೋಲ್ ಬಿಡು ಅಂದಂಗ ಮಾಪ.
ಆ, ಅಳತಿ.
ಏ ಬಿಡ, ನಾ ಅಳತಿ ಗತಿ ತೋರಂಗಿಲ್ಲ, ನಾ ಬ್ಯಾರೆ ಟೇಲರ. ಇಲ್ಲ, ನಾ ಒಟ್ಟ ಅಳತಿ ಪಾತಿ ತೋರಂಗಿಲ್ಲ. ಒಂದ್ ಸಲ ನೋಡ್ರಿ ಸಾಕ, ನಿನ್ನ ಸೈಜ್ ಮೂವತ್ ನಾಕ.
Oh my God, ನಿಮಗ್ ಹೆಂಗ್ ಗೊತ್ತ್ರಿ?
ಆ
Oh my God, ನಿಮಗ್ ಹೆಂಗ್ ಗೊತ್ತ್ರಿ?
ಇಂಗ್ಲೆಂಡ್ದಾಗ ಹುಟ್ಟಿದೆ ಇನ್ನಿ.
Oh my God,
ಹೆಂಗ ಏನದ
oh my God, ನಿಮಗ್ ಹೆಂಗ್ ಗೊತ್ತ್ರಿ?
ಸೋಗ ಮಾಡ್ತಾಳ.
Oh my God.
ನನಗೆ ಹೆಂಗ್ ಗೊತ್ತ ಮಾಮ?
ಹ.
ನೀವು ಒಂದ್ ಐದ ವರ್ಷ ಆತ, ನಾಲ್ಕೈದು ವರ್ಷ ಆತ್ಲ ರೀಲ್ಸ್ ನೋಡಕತ್ತ ಯೂಟ್ಯೂಬ್ದಾಗ ಈಕಿನ ನನ್ನ. ಹಾ, ನಾಲ್ಕು ವರ್ಷದಿಂದ ನನ್ನ ಟೀಮ್ದಾಗ ಅದಾಳಿಕೆ ಅಡ್ಡು ಗೊತ್ತಿರ್ಲಿಕ್ಕ ಮತ್ತ ಗಡಸಾಗಿ ಉಪಯೋಗನ್ನ.
ಹೇ ಏ ಅದು ಸ್ಕಿಟ್ ಐತಿ.
ಆ ಹಾ ಕೆಟ್ಟ ಏನ ಏನ್ ಮಾತಾಡ್ತಾನ ನನಗ್ ಗೊತ್ತಿರೋದು ಅವನು.
ಕೆಟ್ಟೈತಿ ಮಮ್ಮ.
ಹೋಲ್ ಬಿಡು. ಅಂದಂಗ ನಮ್ಮ ಚಿಂಟುಂದ ಸಾಲ್ಯಾಗ ಟ್ಯೂಷನ್ ಗೀಷನ್ ಹೆಂಗ್ ನಡ್ದೈತ್ರಿ?
ಏ ನಿಮ್ ಚಿಂಟು ಬಾಳ ಅಂದ್ರ ಬಾಳ ಶಾಣೆ ಅದಾನ್ರಿ.
ಈಗೇನ್ ಹುಳ ಐತೆ ಅವಂಗ?
ಆಹಾ, ಈಗ ಯಾಕೋ ನಿಮ್ ತರ ಉಡಾಳ ಆಗತ್ತಾನಂತ ಅನ್ಸದೈತಿ.
ಹಾ ಏ ನನ್ನ ಮಗ ನನ್ನಂಗ ಓಡಾಡಿಲ್ಲ, ಏನ್ ಮಾಡ್ಯಾನ ಹಂಗ?
ಮೊನ್ನೆ ನಿಮ್ ಚಿಂಟು ಏನ್ ಮಾಡನ್ ಗೊತ್ತ್ರಿ?
ಏನ್ ಮಾಡಿದ?
ಮೊನ್ನೆ ನಾ ಟ್ಯೂಷನ್ ಕ್ಲಾಸ್ ಹೇಳ್ಬೇಕಾದ್ರ ಹೆಂಗ್ ಬೋರ್ಡ್ ಮೇಲೆ ಬರೆಯತ್ತಿದ್ದೀರಿ, ಆ ಚಾಕ್ ತಗೊಂಡ ಟೇಬಲ್ ಮೇಲೆ ಇಟ್ಟಿರಿ.
ಹಾ ಹ್ಮ್ ಹ್ಮ್
ಆ ಟೇಬಲ್ ಬಾಜು ಒಂದ್ ಚೇರ್ ಇತ್ರಿ.
ಹ್ಮ್
ಆ ಚೇರ್ ಮೇಲೆ ಕುಂದ್ರಷ್ಟಿಗ ಈ ನಿಮ್ ನಾಲಾಯಕ್ ನನ್ ಚಿಂಟೆ ಏನ್ ಮಾಡನ್ ಗೊತ್ತ್ರಿ?
ಹ್ಮ್ ಏನ್ರಿ?
ಇಷ್ಟೊಂದು ಪೆನ್ಸಿಲ್ ಇಟ್ಟಿದ್ದಾರೆ.
ಅಯ್ಯೋ!
ನಾ ಹೋಗಿ
ಏ ಏ ನನಗ್ ಗೊತ್ತಾದ ಬಿಡು ಮುಂದಿನ. ಹಾ ಚೀಚ್ ಏ ನನಗೂ ನೋವು ಆತ್ ಅಲ್ಲ.
ನೋ.
ಚಟಗುಟ್ಟಿ ಸುಳ್ಳು ಮಗನ, ಹೆಂಗಸರ ಅದ್ರ ನಯ ನಾಜೂಕ್ ಇದ್ದಂಗೆ ಏನು ಮಾಡ್ದ ಅದು ಗೊತ್ತಾಗಲ್ಲ ನಿನಗ.
ತಪ್ಪಾತು.
ಟೀಚರ್ ಅವನ ಕಡೆ ಅಂದ್ರ ನಾ ಸಾರಿ ಹೇಳ್ತೇನ್ರಿ, ಹೊಟ್ಟೆ ಹಾಕೋರಿ.
ಆಮೇಲೆ ಈಗೀಗ ನಿಮ್ ಚಿಂಟು ಹೋಮ್ ವರ್ಕ್ ಮಾಡಕತ್ತಿಲ್ಲ, ಹೋಮ್ ವರ್ಕ್ ಮಾಡಕತ್ತಿಲ್ಲ.
ಹಾ ಇದ್ ಯಾಕೋ ಸುಳ್ಳು ಹೇಳತ್ತೀನಿ.
ಸುಳ್ಳ ಅದ್ ಹೆಂಗ್ರಿ?
ಹೌದು, ಆ ಪೆನ್ಸಿಲ್ ಒಳಗ್ ಕೊಡ್ಬೇಕಲ್ಲ, ಅಭ್ಯಾಸ ಮಾಡ್ತಾನವ. ಆ ಪೆನ್ಸಿಲ್ ಗಿಲ್ಲ ಅಲ್ಲೇ ಅಲ್ಲೇ ಇಟ್ಕೊಂಡ್ ಅಭ್ಯಾಸ ಮಾಡಿದ್ರ ಹೆಂಗ್ ಮಾಡಿತ್ ನನ್ ಕೂಸದ. ಹೋಲ್ ಬಿಡು, ಅವನೇನ್ ಕೇಳ್ತಿ, ಅವ್ರ ಅಪ್ಪನ್ ಕೇಳ, ಒಳ್ಳೆ ಟ್ಯಾಲೆಂಟೆಡ್ ಸುಳ್ಳು ಮಗ ಅವ್ನು.
ಆ ನಿಮಗ್ ಕೇಳ್ಬೇಕ್ರಿ.
ಆ ನನ್ ನನ್ನ ಕೇಳ,
ಆ ಓಕೆ ಕೇಳ್ತೀನಿ.
ಟೀಚರ್ ಟೀಚರ್ ನಮ್ಮ ಅಪ್ಪಗ ಬೇಕಾದ ಕೇಳ್ರಿ, ಕೆಟ್ಟ ಶಾಣ ಸುಳಿ ಮಗ ಅದಾರ ನಮ್ಮ ಅಪ್ಪ.
ಯಾರಾದ್ರೂ ಅಪ್ಪಾಗ ಶಾಣೆಸು
ಅವ ಅಂದಾನ್ ಬಿಟ್ ನೀ ಯಾಕನ್ನತಿ? ಇಟ್ಟು ಮಂದ್ಯಾಗ ಅಪ್ಪಗ ಸುಳ್ಳು ಮಗನ ಅಂತೀನಿ. ಅದಕ್ಕಾಗ ಅವಾಗ ಇನ್ನ ನಿನಗ್ ಮಗ ಅಲ್ಲಿ.
ದೇವ್ರ ಮಗ, ದೇವ್ರ ಮಗ.
ಹಾ ತಗೋ, ಅದ ಹೇ ಮಗ ಅಲ್ಲ ನಾವು ಸಾಕ್ ಬಡಾಕ್ರ. ಏ ಹೋಲ್ ಬಿಡು, ನನ್ನ ಕೇಳಿ ಏನ್ ಕೇಳ್ತಿ?
ನಿಮಗ್ ಕೇಳ್ತೇನೆ.
ಎಸ್ ಎಸ್
ಆ ಇದು ಸಮುದ್ರ ನೋಡ್ರಿ, ಸಮುದ್ರ.
ಹಾ ನೋಡಿಲ್ಲ.
ಹ, ಈ ಸಮುದ್ರ ನಟ್ಟ ನಡ ಒಂದ್ ಮಾವಿನ ಹಣ್ಣಿನ ಗಿಡ ಇರ್ತೈತಿ.
ಹ್ಮ್
ನೀವು ಮಾವಿನ ಹಣ್ಣ್ ಹೋಗಿ ಹೆಂಗ ಹರ್ಕೊಂಡ್ ಬರ್ ತಿ
ಹೆಂಗ ನಮ್ಮ ಮನ್ಯಾಗ ನಮ್ಮ ಅಜ್ಜಾದ ಒಂದು ಹಳೆ ಎಮ್ಮಿಟಿ ಗಾಡಿ ಐತಿ.
ಆ ಎಮ್ಮಿಟಕ್ಕ.
ಆ ಗಾಡಿ ತಗೊಂಡ ಬೌ ಅಂತ ಹೇಳಿ ಹರ್ಕೊಂಡ್ ಬರ್ತೀನಿ.
ಅಲ್ಲ, ನನಗ್ ಒಂದ್ ತಿಳಕತ್ತಿಲ್ಲ, ಈ ಸಮುದ್ರ ನಟ್ ನಡವ ಎಮ್ಮಿಟಿ ಗಾಡಿ ಯಾರು ನಿಮ್ಮ ಅಪ್ಪ ತಗೊಂಡೋಗ್ತಾನೇನ?
ಏನ ಹೆಂಗಾತೇನ? ಮತ್ತ ಆಟ್ ನಡಕ್ ಗಿಡ ನಿಮ್ಮ ಅಪ್ಪ ಹಚ್ಚಾನ?
ಹೌದು.
ಏ ನಿಮ್ಮ ಅವ್ವ ಹಚ್ಚಾಳ?
ಏ
ಇವ್ರ ಅಪ್ಪ ಅದಾನು ಚಲೋ ಆತ್, ನಾನ ಕಳಿಸ್ತೀನಿ ಅವನು.
ಏ
ಚಲೋ ಹುಡ್ಸ್ಯಾರ ಹೋಗ ಅವನು ಎಂತದ. ಏ ಹೆಂಗಸ ಗಂಡಸ ಸುಳಿ ಮಗಣ.
ಏ
ಹಾ ಹಾ, ಹೋಲ್ ಬಿಡು. ಏ, ಅವ್ನ್ ನಮ್ಮಪ್ಪನ ಬಗ್ಗೆ ಕೇಳತ್ತಾನ ನೋಡು. ಏ, ಎತ್ರಾಗೇನ್ ಡೌಟ್ ಇಲ್ಲ. ನಮ್ಮ ಅಪ್ಪ ನಮ್ಮವ್ವ ಕೂಡಿ ಕರಿ ಚಾ ಕೊಡಿ ಜಗಳ ಮಾಡ್ರು ನಾ ಹೋಗ್ತೀನಿ.
ಏ
ಇದ್ರಾಗೇನ್ ದೊಡ್ಡ ಕೇಳತ್ತಿ ನಿಮ್ಮವ್ವ ಮತ್ ಹೋಗಿ ಹಿಂಗಾಗಿ ನೂರ ನಲವತ್ತೆಂಟು ಕೋಟಿ ಜನಸಂಖ್ಯೆ ಆಗೈತಿ. ಎಲ್ಲ ಕಷ್ಟ ಪಡ್ದ ಅದ್ರಾಗೇನ್ ನಾಚಿಕೆ ಮುಚ್ಚು ಮರಿ ಇಲ್ಲ. ಚುನುಮುರಿ ಚೂಡ ಇಸ್ಕಿ ಮಾಕಿ ಬೋಸಡ. ಹೋಲ್ ಬಿಡು. ಅಂದಂಗ ಇಷ್ಟೆಲ್ಲ ನನ್ನ ಕೇಳತ್ತಿಲ್ಲ, ನಿನ್ ಕಡೆ ಏನೇನ್ ಟ್ಯಾಲೆಂಟ್ ಐತಿ ಬಾಯಿ?
ಹಾ, ಆ, ನನ್ ಕಡೆ ಭಾಳ ಟ್ಯಾಲೆಂಟ್ ಐತಿ.
ಏನೇನ್?
ನಾ ಸಿಂಗಿಂಗ್ ಮಾಡ್ತೀನಿ, ಡಾನ್ಸ್ ಮಾಡ್ತೀನಿ, ಆಕ್ಟಿಂಗ್ ಮಾಡ್ತೀನಿ.
ಹಾ ಹಾ ಹಾ
ಆ ಗೋಕಾಕಿನ್ ಲಪಂಗ್ ರಾಜ ಸು
ಅವ ಕೆಡ ಸುಳಿ ಮಗ ಅದ ನನಗೆ ಗೊತ್ತೈತಿ. ಮುಂದಿಂದ ಹೇಳ.
ಲಪಂಗ್ ರಾಜ ಸರ್,
ಮತ್ತ ಇದು ಸಾಸು ಯಾವ ಅಂದ ಬಿಟ್ಟು ನೋಡಿ ಸುಳಿ ಮಗ ಅಂತೇಳಿ.
ಅಂದಪ್ಪ.
ಸ್ವಲ್ಪ ನಡ ಗ್ಯಾಪರ ಕೊಡ್ರಿ. ಆಕೆ ಸು ಅಂದ ಬಿಡಕ ಸುಳಿ ಮಗ ಅಂದ ಯಾವ ಅಲ್ಲ ಅಪ್ಪ ಅದ ಇವ ಅಂದಲ್ಲ ಅವ. ಎಲ್ಲಿ ಬಿಡಪ್ಪ ಆತ.
ಲಪಂಗ್ ರಾಜ ಸರ್ ಜೋಡಿನ ವಿಡಿಯೋಸ್ ಮಾಡ್ತೀನಿ, ಆಕ್ಟಿಂಗ್ ಮಾಡ್ತೀನಿ.
ಓಹೋ, ಗೋಕಾಕ್ ಲಪ್ಪಂಗ ರಾಜನ್ ಯೂಟ್ಯೂಬ್ ಚಾನಲ್ ಕೆಲಸ ಮಾಡ್ತೇನಿ.
ಹಾ, ಎಸ್ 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 ಎಸ್.
ಅವನ್ ಎಂತ ಗಾಂಡು ಟೈಮ್ ನೋಡು ಸುಳಿ ಮಗಂದ. ಆ ನಾಲ್ಕು ವರ್ಷ ಆತಿದ ಮೊಸಳಿ ಜಗ್ಗಾತಾನ.
ಯಾಕ?
ಹಾ, ಚಪಾತಿ ಚವಂಗಿ ಆಗೈತಿ ಮಕ ಹಿಂಗೆ.
ಏ,
ಆ ಗೋಧಿ ಮಂಚೂರಿ ಮಾಡ್ತಾರ ಆ ಕಡೆ ಅವ್ರ ಅವ್ರ ತಂಗಿ ಆಕಿ.
ಹೆಂಗ್ ಮಾತಾಡ್ತೀನಿ?
ನೋಡಿ ಹೆಂಗ್ ನಗ್ತಾಳ ನೋಡಿ. ಆ
ಹೆಂಗ?
ಆ ಅವ್ರ ಅನುಗಳ ಬಗ್ಗೆ ಹೇಳ ಬಾಳ ಖುಷಿ ಆಕಿಗೆ. ಅಂದಂಗ ಹೋಲ್ ಬಿಡು.